ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಪಿಕಪ್ ಅಲ್ಲ, Mahindra Bolero Pickup.
ಹಾ, Bolero pickup one point three, single owner.
Model ಎಷ್ಟು ಗಾಡಿದು?
ಎರಡ್ ಸಾವಿರದ ಇಪ್ಪತ್ತು.
ಓನರ್ ಎಷ್ಟು ಇದ್ದಾರೆ?
ಸಿಂಗಲ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
Document, F C, insurance fresh.
Loan ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಕ್ಲಿಯರ್ ಆಗಿದೆ.
Loan clear?
Loan option ಬೇಕಾದ್ರೆ ಕೊಡೋಣ.
ಲೋನ್ ಆಪ್ಷನ್ ಐತೆ ಗಾಡಿಗೆ?
ಹೌದು, ಐದೂವರೆ ಲೋನ್ ಆಗುತ್ತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಅನ್ನ?
ಸರ್, ಅದು ಎಂಬತ್ತು ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಚೆನ್ನಾಗಿದಾವ್ರಿ.
ಚೆನ್ನಾಗಿದೆಯಾ?
ಒಂದ್ ಹಾ ಒಂದ್ ಸೆವೆಂಟಿ ಪರ್ಸೆಂಟ್ ಇದೆ.
ಒನ್ ಪಾಯಿಂಟ್ ತ್ರೀನ ಗಾಡಿ ಇದು?
ಹಾ, ಒನ್ ಪಾಯಿಂಟ್ ತ್ರೀ ಇದು.
ಮೈಲೇಜ್ ಎಷ್ಟು ಕೊಡ್ತಾನೆ ಗಾಡಿ?
ಸರ್, ಮೈಲೇಜ್ ಒಂದು ಹನ್ನೆರಡು ಹದಿಮೂರು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹನ್ನೆರಡು ಹದಿಮೂರು.
ಹೌದೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ. ಸಿಸ್ಟಮ್ ಗಿಸ್ಟಮ್ ಬೇಕಾದ್ರೆ ಒಂದು ಹಾಕೊಡೋಣ.
ಹ್ಮ್ ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ.
ಹ್ಮ್.
ಲೋಕಲ್ ಗಾಡಿ ಇರೋದು?
ಹಾ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅವರು ಸೆವೆನ್ ಲ್ಯಾಕ್ಸ್ ಹೇಳ್ತಾರೆ.
ಹ್ಮ್
ನೆಗೋಷಿಯಬಲ್ ಮಾಡ್ತಾರೆ, ಮಾಡ್ಸೋಣ. ನಂದಲ್ಲ ಅದು, ನನ್ನ ಕಸ್ಟಮರ್ ಗಾಡಿ ಅದು, ಗ್ಯಾರೇಜ್ ಕಸ್ಟಮರ್ ಅವರು.
ಹಾಂ ಹಾಂ ಹಾಂ
ನೆಗೋಷಿಯಬಲ್ ಮಾಡ್ಸೋಣ ಸರ್.
ಏಳು ಲಕ್ಷ ಹೇಳ್ತೀವಿ.
ಮತ್ತೆ ಕಮಿಷನ್ ಗಿಮಿಷನ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಯಾರಿಗೂ ಕೊಡೋದು ಇಲ್ಲ.
ಹ್ಮ್ ಹ್ಮ್
ಹಾ, ದಯವಿಟ್ಟು ಅದು ಏಜೆಂಟ್ ಅವರು ದೂರ ಇದ್ರೆ ಒಳ್ಳೇದು.
ಹ್ಮ್ ಹ್ಮ್ ಕಮಿಷನ್ ಏನಿಲ್ಲ ಗಾಡಿ?
ಹಾ. ಕಮಿಷನ್ ಗಿಮಿಷನ್ ನಾನು ಇಸ್ಕೊಳ್ಳಲ್ಲ, ನಾನು ಕೊಡ್ಸೋದು ಇಲ್ಲ.
ಹಾಂ ಹಾಂ
ಅದು ವ್ಯವಹಾರ ಕರೆಕ್ಟ್ ಆಗಲ್ಲ ಅದು.
ಹೌದೌದು.
ಹಾ, ನಮಗೇನೋ ಹೆಸರು ಉಳಿಬೇಕಷ್ಟೇ.
ಹೌದು, ನಾವು ಒನ್ ಪಾಯಿಂಟ್ ತ್ರೀ ಪಿಕಪ್ ಅಲ್ಲ ಗಾಡಿ?
ಹಾ. One point three pickup, single owner.
Loan option ಐತೆ ಗಾಡಿಗೆ?
ಹೌದು, ಲೋನ್ ಆಪ್ಷನ್ ಇದೆ.
ಶಿವಮೊಗ್ಗ ಲೊಕೇಶನ್ ಅಣ್ಣ?
ಹೌದು ಹೌದು.
ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ ಇದು?
ಏಳು ಲಕ್ಷ ಹೇಳ್ತಾ ಇದೀವಿ.
ಹ್ಞೂ
ನೆಗೋಷಿಯಬಲ್ ಮಾಡ್ಸೋಣ ಸರ್.
ಓಕೆ, ಮಾಡ್ತೀವಲ್ಲ ಗಾಡಿ.
ಸರಿ ಸರಿ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you.